ಹಾಯ್ ನಮಸ್ಕಾರ ಸ್ನೇಹಿತರೆ, ಡಿ ಬಾಸ್ಗೆ ಇರುವ ಕ್ರೇಜನ್ನ ನೀವು ನೋಡ್ಬೋದು ಇಲ್ಲಿ. Khaidi number six one zero six ಇದು ಕೂಡ ಅಭಿಮಾನಿಗಳು ತಮ್ಮ ಗಾಡಿಗಳ ಮೇಲೆ ಅವರು ಹಾಕಿಸ್ಕೊಂತ ಇದ್ದಾರೆ. ಇದನ್ನು ಕೂಡ ಅವರು ಒಂದು ಟ್ರೆಂಡಿಂಗ್ ರೂಪದಲ್ಲೇ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, Khaidi number six one zero six ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ನೀವಿಲ್ಲಿ ನೋಡ್ಬೋದು, ಅಭಿಮಾನಿಗಳು ಈ ರೀತಿಯಾಗಿ ಅವರು ತಮ್ಮ ಡಿ ಬಾಸ್ ಮೇಲಿರುವ ಅಭಿಮಾನನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಫ್ರೆಂಡ್ಸ್, ಇದರಲ್ಲಿ ಡಿ ಬಾಸ್ ಅವರ ತಪ್ಪಿದೇನೋ ಇಲ್ಲ ಗೊತ್ತಿಲ್ಲ, ಆದ್ರೂ ಕೂಡ ನ್ಯೂಸ್ ಚಾನೆಲ್ಗಳು ಡಿ ಬಾಸ್ನ ವಿರುದ್ಧ ಮಾತಾಡ್ತಾನೆ ಇವೆ. ಇವರು ರೇಣುಕಾಸ್ವಾಮಿ ಅನ್ನೋರು ಅವರು ಡಿ ಬಾಸ್ ಅವರ ಅಭಿಮಾನಿ ಅಲ್ಲ, ಆದ್ರೂ ಪ್ರತಿಯೊಂದು ಟೈಮ್ನಲ್ಲೂ ಕೂಡ ಅವರು ಡಿ ಬಾಸ್ ಅವರ ಅಭಿಮಾನಿ ಅಭಿಮಾನಿ ಅಂತೇಳಿ ಅವರು ರಾಂಗ್ ಆಗಿ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಅವರ ರೇಣುಕಾಸ್ವಾಮಿ ಅವರ ತಂದೆ ಮತ್ತೆ ತಾಯಿ ಜೊತೆಗೆ ಅವರ ಹೆಂಡತಿ ಕೂಡ ಅವರು ಇದರಲ್ಲಿ ಅವರು ದರ್ಶನ್ ಅವರ ಅಭಿಮಾನಿ ಅಲ್ಲ ಅಂತೇಳಿ ಹೇಳಿದಾರೆ. ಜೊತೆಗೆ ನಲವತ್ತು ವರ್ಷ ಆಯ್ತು ನಾವು ಸಿನಿಮಾ ಥಿಯೇಟರ್ಗೆ ಹೋಗೇ ಇಲ್ಲ, ನಮ್ಮ ಮನೇಲಿ ಯಾವ್ದು ಮೂವಿನ ನೋಡ್ತಾ ಇದ್ದೀರಾ ಅಂತೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಬಾಸ್ ಅವರು ಎಂತ ವ್ಯಕ್ತಿ ಮತ್ತೆ ಅವರು ಯಾರಿಗೂ ಕೂಡ ನೋವು ಮಾಡಲ್ಲ ಅಂತೇಳಿ ನಿಮಗೆ ಗೊತ್ತಿದೆ. ನೀವು ಬಾಸ್ ಅಭಿಮಾನಿ ಆಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ತಲೆ ಎತ್ಕೋಬೇಡಿ. ನಮ್ಮ ಬಾಸು ಬೇಗ ಆಯ್ತಲ್ಲ ಹೊರಗಡೆ ಬರ್ತಾರೆ. ತುಂಬಾ ಜನ ಹೇಳ್ತಾರೆ ಡಿ ಬಾಸ್ ಅವರ ಫ್ಯಾನ್ಸ್ ಈಗ ಕಡಿಮೆ ಆಗ್ತಾರೆ ಅಂತ. ಯಾವುದೇ ಕಾರಣಕ್ಕೂ ಡಿ ಬಾಸ್ ಅವರ ಫ್ಯಾನ್ಸ್ ಕಡಿಮೆ ಆಗಲ್ಲ, ಯಾಕಂದ್ರೆ ಅವ್ರ ಹತ್ರ ಇರೋ ರಾಯಲ್ ಫ್ಯಾನ್ಸ್ ಮತ್ತೆ ಡೈ ಹಾರ್ಡ್ ಫ್ಯಾನ್ಸ್. ನಮ್ ಬಾಸು ಆದಷ್ಟು ಬೇಗ ಈ ಕೇಸಿಂದ ಹೊರಗಡೆ ಬರ್ಲಿ ಅಂತೇಳಿ ದೇವ್ರ ಹತ್ರ ಪ್ರಾರ್ಥಿಸಿ.
ಜೈ D boss.